ಅದು ಚಳಿಗಾಲದ ರಾತ್ರಿ. ಆಗ ಸಮಯ 9 ಆಗ್ತಾ ಇರುತ್ತೆ. ಸಣ್ಣಾಗಿ ಮಂಜು ಬೀಳ್ತಾ ಇರುತ್ತೆ. ರಮೇಶ್ ಚಳಿಗೆ ನಡುಗುತ್ತಲೇ ಸೈಕಲ್ ತುಳಿಯುತ್ತಾ ಮನೆಗೆ ಹೊರಡ್ತಾ ಇರ್ತಾನೆ. ಅಮ್ಮ ಅಪ್ಪಂಗಾಗಿ ಬಿಸಿ ಬಿಸಿಯಾಗಿರುವ ಮಿರ್ಚಿ ಬಜ್ಜಿ ತಗೊಂಡಿದ್ದೀನಿ. ಆದ್ರೆ ಈ ಮಂಜಿಗೆ ಮನೆಗೆ ಹೋಗೋ ಹೊತ್ತಿಗೆ ಪೂರ್ತಿಗೆ ತಣ್ಣಗಾಗೋ ಹೋಗಿದೆ. ಏನ್ ಮಾಡಿದ್ರು ಮನೆಗೆ ಹೋಗುವವರೆಗೂ ಬಿಸಿಯಾಗಿರೋದು ಸಾಧ್ಯವಾಗಲ್ಲ. ಆದ್ರೆ ಬಿಸಿ ಬಿಸಿಯಾಗಿ ಅನ್ನ ಸಾರಲ್ಲಿ ತಿಂತಾರೆ ಅಂದುಕೊಳ್ಳುತ್ತಾ ಮನೆಯ ಕಡೆ ಹೋಗುತ್ತಾ ಇರುತ್ತಾನೆ. ಮನೆಯ ಹತ್ತಿರ ಚಳಿಯನ್ನು ತಡೆಯಲಾರದೆ ಶಾರದಾ ಪ್ರಸಾದ್ ದಂಪತಿಗಳು ಬೆಚ್ಚಗೆ ಕಂಬಳಿ ಹೊತ್ಕೊಂಡು ಮಂಚದ ಮೇಲೆ ಕೂತಿರ್ತಾರೆ. ಶಾರದಾ, ಹೀಗೆ ಎಷ್ಟು ಹೊತ್ತು ಅಂತ ಕಂಬಳಿ ಹೊತ್ಕೊಂಡು ಕೂತ್ಕೊಳ್ಳೋದು ಹೇಳು? ಹೋಗಿ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಬೋದಲ್ಲ? ಅಮ್ಮ, ಈ ಚಳಿಗೆ ನಾನು ಹೊರಗೆ ಸೌದೆ ಒಲೆ ಹತ್ರ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಬೇಕಾ? ನನ್ನಿಂದಾಗಲ್ಲ. ಹಾಗಂದ್ರೆ ಹೇಗೆ ಶಾರದಾ? ಬೆಳಿಗ್ಗೆ ಏನೋ ನಿಮ್ಮ ಸುಭದ್ರ ಅತ್ತಿಗೆಗೆ ಫೋನಲ್ಲಿ, ಅತ್ತಿಗೆ ಮೊದಲೇ ಇದು ಚಳಿಗಾಲ, ಅಣ್ಣ ಹಿಂಗಾಗಿ ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಕೊಡು, ನಾವಿಲ್ಲಿ ನನ್ ಗಂಡಂಗಾಗಿ ದಿನಕ್ಕೊಂದು ವೆರೈಟಿ ಬಿಸಿ ಬಿಸಿಯಾಗಿ ಮಾಡಿ ಕೊಡ್ತಾ ಇದ್ದೀನಿ ಅಂತ ಹೇಳ್ದೆ. ಈಗ ನಾನ್ ಮಾಡು ಅಂದ್ರೆ ನನ್ನಿಂದಾಗಲ್ಲ ಅಂತೀಯ? ನಿಮ್ ಕಿವಿಯಲ್ಲಿ ಯಾವ ಮಾತು ಬೀಳ್ಬಾರ್ದು ಅಂತ ನಾನ್ ಅನ್ಕೋತೀನೋ ಆ ಮಾತೇ ಬೀಳುತ್ತೆ. ನನ್ನನ್ ಹೀಗೆ ಆಡ್ಕೊಳ್ಳುವ ಅವಕಾಶ ನಿಮಗ್ ಬರುತ್ತೆ. ಈಗ ಏನು ತಾವು ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿರುವ ಏನೋ ಒಂದು ಮಾಡ್ಬೇಕು ಅಷ್ಟೇ ಅಲ್ವಾ? ಏನೋ ಒಂದು ಅಲ್ಲ ಶಾರದಾ, ಈರುಳ್ಳಿ ಪಕೋಡ, ಕ್ಯಾಬೇಜ್ ಪಕೋಡ, ಬೆಂಡೆಕಾಯಿ ಪಕೋಡ ಎಂದು ಪ್ರಸಾದ್ ಹೇಳುತ್ತಾ ಇದ್ದರೆ ಶಾರದಾ ಮಧ್ಯದಲ್ಲೇ ಸೇರ್ಕೊಂಡು ವ್ಯಂಗ್ಯದಿಂದ ಹೀಗಂತಾಳೆ, ಅಷ್ಟೇನಾ? ಇಲ್ಲ ಅಂದ್ರೆ ಆಲೂ ಬಜ್ಜಿಗಳು, ಬದನೆಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ ಕೂಡ ಬೇಕಾ ಎಂದು ಕೇಳುತ್ತಾಳೆ. ಆಗ ಪ್ರಸಾದ್ ಸಂತೋಷದಿಂದ, ನೀನು ನನ್ ಮೇಲೆ ಪ್ರೇಮದಿಂದ ಅದೆಲ್ಲ ಮಾಡಿ ಕೊಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನ ಶಾರದಾ? ಸಾಕು ಬಿಡಿ ಸಂಭ್ರಮ, ಚಳಿನ ತಳಿಲಾರ್ದೆ ಸುತ್ತಲೂ ಬೆಡ್ಶೀಟ್ ಹೊತ್ಕೊಂಡು ನಾನ್ ಕೂತಿದ್ರೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು ಅಂತೀರಾ? ನನ್ನಿಂದಾಗಲ್ಲ. ಈ ಚಳಿಗಾಲ ಎಲ್ಲವೂ ನಿಮ್ ಮಾತು ಕೇಳಲ್ಲ, ನಿಮ್ಗಾಗಿ ಬಿಸಿ ಬಿಸಿಯಾಗಿ ಏನು ಮಾಡಲ್ಲ ಎಂದು ಶಾರದಾ ಹೇಳುತ್ತಾ ಇದ್ದರೆ ಸೈಕಲ್ ಮೇಲೆ ರಮೇಶ್ ಆಗಲೇ ಮನೆಗೆ ಬರ್ತಾನೆ. ಬಾಗಿಲು ಹೊಡೆಯುತ್ತಾನೆ. ಶಾರದಾ ದಂಪತಿಗಳು ಬಾಗಿಲ ಶಬ್ದವನ್ನು ಕೇಳಿ ಆ ರೂಮಿನಲ್ಲಿ ಗೋಡೆಗಿರುವ ಗಡಿಯಾರದ ಕಡೆ ನೋಡುತ್ತಾರೆ. ಸಮಯ 9 ಆಗಿರುತ್ತೆ. ಮಗ ಬಂದಿರೋ ಹಾಗಿದೆ, ಹೋಗಿ ಬಾಗಿಲು ತೆಗಿ. ನಾನು ಮಲ್ಕೊಂಡು ಅರ್ಧ ಗಂಟೆ ದಾಟಿದೆ ಎಂದು ಶಾರದಾ ಮಲಗುತ್ತಾಳೆ. ಇನ್ನು ಸುತ್ತಲೂ ಬೆಡ್ಶೀಟ್ ಹೊತ್ಕೋತಾಳೆ. ಪ್ರಸಾದ್ ನೋಡಿ ಕೋಪದಿಂದ ಬೈಕೊಳ್ಳುತ್ತಾ ಬೆಡ್ಶೀಟ್ ಹೊತ್ಕೊಂಡೆ ಬಾಗಿಲ ಹತ್ರಕ್ಕೆ ಬರ್ತಾನೆ. ಬಾಗಿಲು ತೆಗೆಯುತ್ತಾನೆ. ತಣ್ಣನೆ ಗಾಳಿ ತಗುಲುತ್ತೆ. ಅಷ್ಟೇ, ಪ್ರಸಾದ್ ಗಡಗಡ ನಡುಗ್ತಾ ಇರ್ತಾನೆ. ರಮೇಶ್ ಒಳಗಡೆ ಬಂದು ಬಾಗಿಲು ಹಾಕುತ್ತಾನೆ. ಈಗ ಪ್ರಸಾದ್ ಮಾಮೂಲು ಮನುಷ್ಯನಾಗುತ್ತಾನೆ. ಮಗು ರಮೇಶ್, ನಾವ್ ಹೋಗಿ ಮಲ್ಕೋತೀವಿ, ನೀನು ಕೂಡ ಬಾಗ್ಲು ಹಾಕಿ ತಿಂದ್ಬಿಟ್ಟು ಮಲ್ಕೋ. ಅಪ್ಪ, ಅಮ್ಮ ಮಲ್ಕೊಂಡ್ಲಾ? ಹೌದು ಮಗನೇ, ಹೋಗಿ ಎಬ್ಸೋಪ್ಪ, ನಾನು ನಿಮ್ಮಿಬ್ಬರಿಗಾಗಿ ಅಂತ ಬಿಸಿ ಬಿಸಿಯಾಗಿ ಮಿರ್ಚಿ ಬಜ್ಜಿ ತಂದಿದ್ದೀನಿ. ಇನ್ನೆಲ್ಲಿಯ ಬಿಸಿ ಮಗನೇ, ಬೀಳ್ತಾ ಇರುವ ಮಂಜಿಗೆ ನೀನು ತಂದ ಮಿರ್ಚಿ ಬಜ್ಜಿ ತಣ್ಣಗಾಗಿರುತ್ತೆ ಬಿಡು. ನಾನು ಅಮ್ಮ ಊಟ ಮಾಡಿದೀವಿ, ನೀನು ತಿಂದ್ಬಿಟ್ಟು ಮಲ್ಕೋ ಮಗನೇ. ನಾನು ಅನಾಮಿಕಾ ಬಿಸಿ ಬಿಸಿ ಬಿರಿಯಾನಿ ತಿಂದಿದೀವಪ್ಪ. ನೀನು ಅನಾಮಿಕಾ ಬಿಸಿ ಬಿಸಿ ಬಿರಿಯಾನಿ ತಿಂದ್ರಾ? ಈ ಅನಾಮಿಕ ಯಾರು ಮಗನೇ ಎಂದು ಪ್ರಸಾದ್ ಕೇಳುತ್ತಲೇ ರಮೇಶ್ ತಡವರಿಸದೆ ನಿಜ ಹೇಳುತ್ತಾನೆ.
ಅನಾಮಿಕಾ ಈ ಮನೆಗಾಗುವ ಸೊಸೆಯಪ್ಪ. ಅವರದ್ದು ಮಂದಾರಪಲ್ಲಿ, ನಮ್ಮ ಊರಿನ ಪಕ್ಕದಲ್ಲಿ ಇರೋ ಊರು. ನಾವಿಬ್ಬರು ಪ್ರೇಮಿಸ್ಕೊತಾ ಇದೀವಿ. ನೀನು ಅಮ್ಮ ಒಪ್ಕೊಂಡ್ರೆ ಮದುವೆ ಮಾಡ್ಕೋತೀನಪ್ಪ. ನಿಮ್ಮ ಅಮ್ಮ ತನ್ನ ಅಣ್ಣಯ್ಯನ ಮಗಳು ಅನುಪಮಳ ಜೊತೆ ಮದುವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದಾಳಲ್ಲೋ ನಿಂಗೆ. ನಾನು ಅನುಪಮಳನ್ನ ಮದುವೆ ಮಾಡ್ಕೊಳ್ಳಲ್ಲಪ್ಪ. ನಾನು ಅನಾಮಿಕನೇ ಪ್ರೇಮಿಸ್ತಾ ಇದ್ದೀನಿ, ಅನಾಮಿಕಳನ್ನೇ ಮದುವೆ ಮಾಡ್ಕೋತೀನಿ. ಅನಾಮಿಕಳ ಜೊತೆ ತುಂಬು 100 ವರ್ಷ ಬದುಕ್ತೀನಿ. ಈಗಂತೂ ಹೋಗಿ ತಿಂದು ಮಲ್ಕೋ ಮಗನೇ, ಬೆಳಗ್ಗೆ ಮಾತಾಡೋಣ ಬಿಡು. ಪ್ರಸಾದ್ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ರಮೇಶ್ ಕೂಡ ತನ್ನ ರೂಮಿನೊಳಗೆ ಹೋಗುತ್ತಾನೆ. ಬೆಡ್ ಮೇಲೆ ಮಲಗುತ್ತಾನೆ. ತಕ್ಷಣ ಅನಾಮಿಕಂಗೆ ಫೋನ್ ಮಾಡ್ತಾನೆ. ಅನಾಮಿಕಾ ತನ್ನ ರೂಮಿನಲ್ಲಿ ಮಲಗಿರುತ್ತಾಳೆ. ಇಬ್ಬರು ಫೋನಲ್ಲಿ ಹಾಯಾಗಿ ಮಾತಾಡ್ಕೋತಾ ನಗುತ್ತಾ ಇರ್ತಾರೆ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಮಧ್ಯಾಹ್ನ ಶಾರದಾ ದಂಪತಿಗಳು ರಮೇಶನ ಪ್ರೇಮದ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ರಮೇಶ್ ಅನಾಮಿಕಾ ಇಬ್ಬರು ಹೂಮಾಲೆ ಹಾಕಿಕೊಂಡು ಸರಾಸರಿ ಮನೆಗೆ ಬರುತ್ತಾರೆ. ಶಾರದಂಗೆ ಮಗ ರಮೇಶನ ಮೇಲೆ ಎಲ್ಲಿಲ್ಲದ ಕೋಪ ಬರುತ್ತೆ. ಈ ಮದುವೆನ ನಾನು ಒಪ್ಕೊಳ್ಳಲ್ಲ ಮಗನೇ, ಆ ಹುಡುಗಿನ ಅವ್ರ ಮನೆ ಹತ್ರ ಬಿಟ್ಟು ನೀನ್ ಬಂದ್ಬಿಡು. ಅನುಪಮಳನ್ನೇ ಮದುವೆ ಮಾಡ್ಕೊಂಡ್ರೆ ಕೋಟಿ ಆಸ್ತಿ ಬರುತ್ತೆ. ನನಗೆ ಹಿಡಿಸಿದ ಅನಾಮಿಕಳ ಹತ್ರ ಆದ್ರೆ ನಾನು ಸಂತೋಷವಾಗಿರ್ತೀನಮ್ಮ. ಇದು ನನ್ ಮನೆ ಸೊಸೆಯಾಗಿ ಕಾಲಿಡೋದಕ್ಕೆ ಆಗೋದಿಲ್ಲ. ಅಮ್ಮ, ನಾನು ನಿಮ್ಮನ್ನ ಬಿಟ್ಟು ಬೇರೆ ಸಂಸಾರ ಇಡಲ್ಲ. ನಿಮ್ ಜೊತೆನೆ ಕಲಿತಿರ್ತೀನಿ, ಈ ಮನೇಲೇ ಇರ್ತೀನಿ. ಹಿಡಿಸಿದ ಹುಡುಗಿಯನ್ನ ಮದುವೆ ಮಾಡ್ಕೊಂಡು ನಾನು ಆನಂದದಿರುವುದೇ ನಮ್ಮ ಕರ್ತವ್ಯ ಅಲ್ಲಮ್ಮ. ನನ್ನ ತಂದೆ ತಾಯಿಯನ್ನು ಆನಂದದಿಂದಿರೋದು ಕೂಡ ನನ್ನ ಜವಾಬ್ದಾರಿ. ಹೊಡೆದ್ರು ಬೈದ್ರು ನನ್ನ ಹೆಂಡತಿನ ಕರ್ಕೊಂಡು ನಾನು ಎಲ್ಲಿಗೂ ಹೋಗಲ್ಲ. ಆ ಹುಡುಗಿ ಜೊತೆ ಸೇರಿ ನೀನು ನನ್ನ ಮನೇಲಿ ಇರೋದಕ್ಕೆ ನಾನು ಒಪ್ಕೊಳ್ಳಲ್ಲ. ನಾನು ಈ ಮನೇಲಿಲ್ಲದೆ ನನ್ನ ಹೆಂಡತಿ ಅನಾಮಿಕಳ ಜೊತೆ ಬೇರೆ ಮನೇಲಿ ಇರಲ್ಲ ಅಮ್ಮ. ಅತ್ತೆ, ಯಾರೇ ನಿಂಗತ್ತೆ, ನನ್ ಹಾಗೆ ಕರಿಬೇಡ. ನಾನ್ ಹಾಗೆ ಕರಿತೀನಿ ಅತ್ತೆ. ನಾನು ಅವರು ನಿಮ್ಗೆ ದೂರವಾಗಿ ಹೋಗೋದಿಲ್ಲ, ಬೇರೆ ಸಂಸಾರನೂ ಇಡೋದಿಲ್ಲ, ನಿಮ್ ಜೊತೆನೇ ಇರ್ತೀವಿ. ನಿಮ್ಮನ್ನ ನಮ್ಮ ಅಮ್ಮ ಅಪ್ಪನ ಹಾಗೆ ನೋಡ್ಕೋತೀನಿ ಎಂದು ರಮೇಶ್ ಅನಾಮಿಕರು ಅನ್ನುತ್ತಾ ಇರುವ ಮಾತುಗಳಲ್ಲಿ ಅವರಿಬ್ಬರ ಮನಸ್ಸು ಮಮತೆ ಪ್ರಸಾದನಿಗೆ ತುಂಬಾ ಅರ್ಥವಾಗುತ್ತೆ. ಇಬ್ಬರನ್ನು ಮನೆಯೊಳಗೆ ಹೋಗು ಅಂತ ಹೇಳ್ತಾನೆ. ಮಗು ರಮೇಶು, ಸೊಸೆನ ಕರ್ಕೊಂಡು ಮನೆಯೊಳಗೆ ಹೋಗು. ನಿಮ್ಮ ಅಮ್ಮಂಗೆ ಅರ್ಥವಾಗುವ ಹಾಗೆ ನಾನು ವಿವರವಾಗಿ ಹೇಳ್ತೀನಿ. ನೀನು ಸೊಸೆ ಜೊತೆ ಮೊದಲು ಮನೆಗೆ ಹೋಗು ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾನೆ. ಶಾರದಾ ಪ್ರಸಾದ್ ಮೌನವಾಗಿ ಹೊರಗೆ ಕೂತಿರುತ್ತಾರೆ. ಅನಾಮಿಕ ಘಮ್ ಅಂತ ಅಡ್ಗೆ ಮಾಡ್ತಾಳೆ. ಆ ವಾಸನೆ ಗಾಳಿಯಲ್ಲಿ ಕಲೆತು ಶಾರದಾ ದಂಪತಿಗಳವರೆಗೂ ಬರುತ್ತದೆ. ಬಾ ಶಾರದಾ, ಹೊಸ ಸೊಸೆ ಘಮ್ ಅಂತ ಅಡ್ಗೆ ಮಾಡಿದಾಳೆ. ನಾನು ಒಳಗಡೆ ಬರಲ್ಲ, ಆ ಹುಡುಗಿ ಕೈ ಅಡ್ಗೆ ತಿನ್ನಲ್ಲ. ಶಾರದಾ, ಕೋಪದಲ್ಲಿ ನೀನು ನಮ್ಮ ಮಗ ಸೊಸೆ ಮನಸ್ಸನ್ನ ಅರ್ಥ ಮಾಡ್ಕೊಂಡಿಲ್ಲ. ಅಷ್ಟೆಲ್ಲ ಏನ್ ಅರ್ಥವಾಗಿದೆಯೋ? ಈ ದಿನದಲ್ಲಿ ಪ್ರೇಮಿಸ್ತಾ ಇರುವ ಹುಡುಗ ಹುಡುಗಿ ಮದುವೆ ಮಾಡ್ಕೊಂಡು ತಕ್ಷಣ ಬೇರೆ ಸಂಸಾರ ಇಡ್ತಾರಲ್ವಾ, ಹೆತ್ತವರಿಗೆ ದುಃಖನೇ ಕೊಡ್ತಾ ಇದ್ದಾರೆ. ಮಂಚದಲ್ಲಿ ಬಿದ್ರು ನೋಡೋದಕ್ಕೆ ಬರ್ತಾ ಇಲ್ಲ. ಆದ್ರೆ ನಮ್ ಮಗ ಸೊಸೆ ನೀನು ಬೇಡ ಅಂತ ಎಷ್ಟು ಬೈದ್ರು ಬೇರೆ ಸಂಸಾರ ಇಡದೆ ನಮ್ ಜೊತೆನೇ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲೇ ಇದ್ದಾರೆ ಎಂದು ಪ್ರಸಾದ್ ಹೇಳಿದ ಮಾತುಗಳನ್ನು ಶಾರದಾ ಪೂರ್ತಿಯಾಗಿ ಅರ್ಥ ಮಾಡ್ಕೊತಾಳೆ. ನನ್ನನ್ನು ಕ್ಷಮಿಸ್ಬಿಡಿ ಎಂದು ಶಾರದಾ ಹೇಳುತ್ತಾ ಇರುವಾಗ ಹೊಸ ಸೊಸೆ ಅನಾಮಿಕಾ ಅವರ ಹತ್ರಕ್ಕೆ ಬರ್ತಾಳೆ.
ಅತ್ತೆ, ಮಾವಯ್ಯ, ಅಡಿಗೆ ಪೂರ್ತಿ ಮಾಡಿದ್ದೀನಿ, ತಿನ್ನೋದಕ್ಕೆ ಬನ್ನಿ. ಬರ್ತಾ ಇದೀವಿ ನಡಿಯಮ್ಮ. ಅತ್ತೆ ಶಾರದಾ ಏನೋ ಮಾತನಾಡಲಿಲ್ಲ. ಅನಾಮಿಕಾ ಶಾರದಾಳ ಹತ್ರ ಬರ್ತಾಳೆ. ಶಾರದಾಳ ಕೈಯನ್ನು ಹಿಡ್ಕೋತಾಳೆ. ಅತ್ತೆ, ನಿಮ್ಮ ಅಣ್ಣನ ಮಗಳು ಅನುಪಮ ನಿಮ್ಮನ್ನು ಎಷ್ಟು ಪ್ರೇಮದಿಂದ ನೋಡ್ಕೋತಾಳೆ ಅಂತ ನೀವು ಅಂದ್ಕೊಂಡಿದ್ದೀರೋ, ನಾನು ಕೂಡ ಅಷ್ಟೇ ಪ್ರೇಮದಿಂದ ನಿಮ್ಮನ್ನು ನೋಡ್ಕೋತೀನಿ, ಬನ್ನಿ ಅತ್ತೆ ಎಂದು ಹೇಳುತ್ತಲೇ ಶಾರದಂಗೆ ಅನಾಮಿಕಳ ಸ್ಪರ್ಶ ಎಷ್ಟೋ ಗಟ್ಟಿ ನಂಬಿಕೆಯನ್ನು ತರಿಸುತ್ತದೆ. ಬಾ ಸೊಸೆ, ಹೋಗಿ ನೀನು ಮಾಡಿರುವ ಘಮ್ ಅಂತ ಅಡ್ಗೆ ತಿನ್ನೋಣ ಎಂದು ಹೇಳುತ್ತಾಳೆ. ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಎಲ್ಲರೂ ಒಳಗಡೆ ಕೂತ್ಕೋತಾರೆ. ಅನಾಮಿಕಾ ಎಲ್ಲರಿಗೂ ತಾನು ಮಾಡಿದ ಘಮ್ ಎನ್ನುವ ಅಡಿಗೆ ಬಡಿಸುತ್ತಾಳೆ. ಎಲ್ಲರೂ ಎಷ್ಟೋ ಇಷ್ಟದಿಂದ ತಿನ್ನುತ್ತಾರೆ. ಅಡಿಗೆ ಚೆನ್ನಾಗಿದೆ ಎಂದು ಶಾರದಾ ಅನಾಮಿಕಳನ್ನು ಎಷ್ಟೋ ಮೆಚ್ಚಿಕೊಳ್ಳುತ್ತಾಳೆ. ಸೊಸೆ, ಇದು ಚಳಿಗಾಲ ಅಲ್ವಾ, ರಾತ್ರಿ ಹೊತ್ತಿಗೆ ತಿನ್ನೋದಕ್ಕೆ ಬಿಸಿ ಬಿಸಿಗೆ ಏನಾದ್ರೂ ಮಾಡು. ಹಾಗೆ ಅತ್ತೆ, ನಾನು pastha noodles ಚೆನ್ನಾಗಿ ಮಾಡ್ತೀನಿ, ರಾತ್ರಿಗೆ ಮಾಡ್ಕೊಡ್ತೀನಿ. ಹಾಗೆ ಅತ್ತೆ ಸೊಸೆರು ಮಾತನಾಡಿಕೊಳ್ಳುವುದು ರಮೇಶನಿಗೂ ಪ್ರಸಾದನಿಗೂ ತುಂಬಾ ಹಿಡಿಸುತ್ತದೆ. ಆ ದಿನ ಹೇಳಿಕೊಂಡ ಹಾಗೆ ರಾತ್ರಿ ಹೊತ್ತು ಅನಾಮಿಕಾ ತನಗೆ ಇಷ್ಟವಾದ ಬಿಸಿ ಬಿಸಿ pastha noodles ಮಾಡಿಕೊಡುತ್ತಾಳೆ. ಶಾರದಾ ಲೊಟ್ಟೆ ಹೊಡ್ಕೊಂಡು ಚಕಚಕ ತಿನ್ನುತ್ತಾಳೆ. ಹೇಗಿದೆ ಅತ್ತೆ? ಅದ್ರಿ ಹೋಗಿದೆ ಸೊಸೆ, ನೀನು ಟೌನ್ ಅಲ್ಲಿ ಬಿಸಿ ಬಿಸಿ pastha noodles ಮಾರೋದನ್ನ ಶುರು ಮಾಡಿದ್ರೆ ಈ ಚಳಿಗಾಲವಾಗಿದ್ದರಿಂದ ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಎಂದು ಶಾರದಾ ಹಾಯಾಗಿ ಹೇಳಿದ ವಿಷಯದ ಬಗ್ಗೆ ಅನಾಮಿಕಾ ನಿಜವಾಗಿ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಆ ದಿನ ರಾತ್ರಿ ಅನಾಮಿಕಾ ರಮೇಶನ ಹತ್ರ pastha noodles ವ್ಯಾಪಾರ ಮಾಡ್ತೀನಿ ಅಂತ ಹೇಳುತ್ತಾಳೆ. ಅದಕ್ಕೆ ರಮೇಶ್ ಕೂಡ ಒಪ್ಪಿಕೊಳ್ಳುತ್ತಾನೆ. ಅನಾಮಿಕಾ ಮಾರನೇ ದಿನ ರಾತ್ರಿಯಿಂದಲೇ ಟೌನ್ ಅಲ್ಲಿ ಒಂದು ರೋಡ್ ಮೇಲೆ ಬಿಸಿ ಬಿಸಿಯಾಗಿ pastha noodles ಮಾಡಿ, ಬನ್ನಿ ಸ್ವಾಮಿ ಬನ್ನಿ, ಚಳಿಗಾಲದಲ್ಲಿ ಬಿಸಿ ಬಿಸಿ pastha noodles ರೆಡಿಯಾಗಿದೆ, ಪ್ಲೇಟು 30 ರೂಪಾಯಿ ಮಾತ್ರನೇ, ಒಂದ್ಸಲ ತಿಂದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನಿಸ್ತಾ ಇರುತ್ತೆ ಎಂದು ಮಾರಲಿಕ್ಕೆ ಶುರು ಮಾಡುತ್ತಾಳೆ ಅನಾಮಿಕಾ. ಅದೇನೋ ಚಳಿಗಾಲ, ಮೇಲಾಗಿ pastha noodles ಇಂದ ಘಮ್ ಅಂತ ವಾಸನೆ ಬರುತ್ತಾ ಆ ಕಡೆಯಿಂದ ಹೋಗ್ತಾ ಇರೋರನ್ನ ಆಕರ್ಷಿಸಿದ್ದರಿಂದ ಅನಾಮಿಕಳ ಬಿಸಿ ಬಿಸಿ pastha noodles ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತದೆ. ಅತ್ತೆ ಸೊಸೆಯರ ಅನುಬಂಧವನ್ನು ಆ pastha noodles ಬಿಸ್ನೆಸ್ ಮತ್ತಷ್ಟು ಬೆಳೆಸುತ್ತದೆ. ಅನಾಮಿಕಳ ಕುಟುಂಬವೆಲ್ಲ ಸಂತೋಷದಿಂದ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಾತ್ರಿ 10 ಗಂಟೆ ದಾಟಿರುತ್ತೆ. ಟೌನ್ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಬೆಂಚ್ ಮೇಲೆ ಶಾರದಾ ಪ್ರಸಾದರು ಕೂತ್ಕೊಂಡು 2 ಲಕ್ಷ ರೂಪಾಯಿ ಇರುವ ಚೀಲವನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾರೆ. ಆ ಬಸ್ ಸ್ಟ್ಯಾಂಡ್ ನಲ್ಲಿ ಒಬ್ಬರಿಬ್ಬರು ಬಿಟ್ಟು ಅಲ್ಲಿ ಹೆಚ್ಚಾಗಿ ಜನ ಇರೋದಿಲ್ಲ. ಅವರಿಗೆ ಸ್ವಲ್ಪ ದೂರದಲ್ಲಿಯೇ ಒಂದು ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ ಒಬ್ಬ ಕಳ್ಳ ಆ ಚೀಲವನ್ನು ಅವರನ್ನು ಪದೇ ಪದೇ ನೋಡ್ತಾ ಇರ್ತಾನೆ. ಏನು ಅಂದ್ರೆ, ಈಗ್ಲಾದ್ರೂ ನಾನು ಹೇಳಿದ ಹಾಗೆ ನಮ್ ಮಗನ್ ಮನೆಗೆ ಹೋಗೋಣ ಬನ್ರಿ. ನಾನು ಎಲ್ಲಿಗೂ ಬರಲ್ಲ ಶಾರದಾ, ನಾನು ಇಲ್ಲೇ ಇರ್ತೀನಿ. ಆ ಕಳ್ಳನ್ ನೋಡಿದ್ರ ನಮ್ ಚೀಲದ ಕಡೆ ನಮ್ ಕಡೆ ಕೆಕ್ಕರಿಸ್ಕೊಂಡು ಹೇಗೆ ನಮ್ಮನ್ನೇ ನೋಡ್ತಾ ಇದ್ದಾನೆ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆ ಕಳ್ಳನನ್ನು ಕೋಪದಿಂದ ನೋಡುತ್ತಾನೆ. ಆ ಕಳ್ಳ ತಕ್ಷಣ ಬೆಡ್ಶೀಟ್ ಫುಲ್ ಹೊತ್ಕೋತಾನೆ. ನೋಡಿದ್ಯಾ ಶಾರದಾ, ನೀನ್ ಹೇಳಿದ ಆ ಕೆಂಗಣ್ಣು ಕಳ್ಳ ನನ್ ಕಣ್ಣೋಟಿಗೆ ಭಯಪಟ್ಟ. ನನ್ಗೇನಕ್ಕೋ ರಾತ್ರಿ ಎಲ್ಲ ಇಲ್ಲಿರೋದು ಅಷ್ಟು ಒಳ್ಳೇದಲ್ಲ ಅನ್ನಿಸ್ತಾ ಇದೆ ರೀ.
ನಾನಿದ್ದೀನಲ್ಲ ಶಾರದಾ, ನೀನೇನು ಭಯಪಡ್ಬೇಡ. ಭಯಪಡದ ಇರೋದಕ್ಕೆ ನನ್ನಿಂದಾಗಲ್ಲ. ಮೊದಲೇ ಟೌನ್ ನಲ್ಲಿ ಕಳ್ಳರ ಭಯ ಹೆಚ್ಚು ಅಂತ ಟಿವಿನಲ್ಲಿ ನೋಡಿದೀನಿ. ಈಗ ನಾವು ಟೌನ್ ನಲ್ಲೇ ಇದೀವಿ. ಎಲ್ಲಿಂದ ಯಾವ ಕಳ್ಳ ಬಂದು ದಾಳಿ ಮಾಡ್ತಾನೇನೋ ಅಂತ ನಡ್ಕ ಬರ್ತಾ ಇದೆ. ನಾನು ಸಮಾಧಾನವಾಗಿರೋಕ್ ಬಿಡ್ತಾ ಇಲ್ಲ ರೀ. ಶಾರದಾ, ನನ್ನ ಎದುರಿಸಿ ಮದುವೆ ಮಾಡ್ಕೊಂಡು ಟೌನ್ ನಲ್ಲಿ 10 ವರ್ಷದಿಂದ ಸಂಸಾರ ಮಾಡ್ತಾ ಇರೋ ನಿನ್ನ ಮಗ ರಮೇಶ್ನ ಹತ್ರ ಕರ್ಕೊಂಡು ಹೋಗೋದಕ್ಕೆ ಇದೆಲ್ಲ ನೀನು ಬೇಕು ಅಂತ ಮಾಡ್ತಾ ಇರೋ ನಾಟಕ ಅಂತ ನನ್ಗೆ ಅರ್ಥವಾಯ್ತು. ಅದಲ್ಲ ರೀ, ಕೈಯಲ್ಲಿ ಬೆಳೆ ಮಾರಿದ 2 ಲಕ್ಷ ರೂಪಾಯಿ ಇರುವ ಚೀಲ ಇದೆ. ನಾವು ಊರಿಗೆ ಹೋಗಬೇಕಾದ ಕಡೆ ಬಸ್ ಏನೋ ಹೊರಟೋಗಿದೆ. ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ಬಿಟ್ಟಿದೀವಿ. ನನ್ಗೇನಕ್ಕೋ ನಾವಿಲ್ಲಿರೋದಷ್ಟು ಒಳ್ಳೇದಲ್ಲ ಅನಿಸ್ತಾ ಇದೆ ರೀ ಎಂದು ಶಾರದಾ ಹೇಳುತ್ತಾ ಇರುವಾಗ ಮಲಗಿಕೊಂಡ ಕಳ್ಳ ಎದ್ದು ಕತ್ತಿ ಹಿಡ್ಕೋತಾನೆ. ಪ್ರಸಾದ್ ಕೋಪದಿಂದ ಕಳ್ಳನನ್ನು ನೋಡ್ತಾನೆ. ಆದರೂ ಸರಿ, ಈ ಸಲ ಮಾತ್ರ ಕಳ್ಳ ಭಯಪಡಲಿಲ್ಲ. ಅವರನ್ನು ನೋಡ್ತಾ ಅವ್ರ ಹತ್ರಕ್ಕೆ ಬರ್ತಾ ಇರ್ತಾನೆ. ಆಗಲೇ ಮತ್ತೊಬ್ಬ ಕಳ್ಳ ಬರ್ತಾನೆ. ಆಗ ಭಯದಿಂದ ಶಾರದಾ, ನೋಡಿದ್ರ, ಇದಕ್ಕೂ ಮೊದ್ಲು ಒಬ್ನೇ ಕಳ್ಳ ಇದ್ದ, ಈಗ ಇಬ್ರು, ಸ್ವಲ್ಪ ಹೊತ್ತಿಗೆ ಮೂವರು, ಹಾಗೆ 5-6 ಕಳ್ಳರು ನಮ್ಮ ಹತ್ರ ಬರ್ತಾರೆ. ನಮ್ ಪ್ರಾಣ ತೆಗೆದು ನಮ್ ಕೈಯಲ್ಲಿರುವ ದುಡ್ಡನ್ನ ತಗೊಂಡು ಹೋಗ್ತಾರೆ ಎಂದು ಶಾರದಾ ಹೇಳುತ್ತಾ ಇದ್ದಾರೆ. ಪ್ರಸಾದನಲ್ಲಿ ಕೂಡ ಭಯ ಶುರುವಾಗುತ್ತೆ. ಅಲ್ಲಿರುವುದು ಅಷ್ಟು ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಶಾರದಾ, ನಿನ್ ಮಗ ಇರುವ ಮನೆ ನಿಂಗ್ ಗೊತ್ತಾ? ಗೊತ್ತು ರೀ. ಬಾ ಹಾಗಾದ್ರೆ, ಇನ್ನು ಇಲ್ಲಿರೋದು ನಿಜವಾಗಿಯೂ ಅಷ್ಟು ಒಳ್ಳೇದಲ್ಲ ಎಂದು ಇಬ್ಬರು ಕಳ್ಳರು ಅವ್ರ ಹತ್ರಕ್ಕೆ ಬರುತ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಂದ ಓಟ ಕೆಳಲಿಕ್ಕೆ ಶುರು ಮಾಡ್ತಾರೆ. ಅವರ ಹಿಂದೆ ಕಳ್ಳರು ಕೂಡ ಓಡ್ತಾ ಇರ್ತಾರೆ. ಹಾಗೆ ಶಾರದಾ ಪ್ರಸಾದರು ಅರ್ಧ ಗಂಟೆಯಿಂದ ಓಡಿ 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 ತುಂಬಾ ಸುಸ್ತಾಗಿ ಒಂದು ಮನೆ ಗೇಟ್ ಹತ್ರ ಬಂದು ನಿಲ್ಲುತ್ತಾರೆ. ಆಯಾಸ ಪಡುತ್ತಾ ಹಿಂದಕ್ಕೆ ತಿರುಗಿ ನೋಡ್ತಾರೆ. ಕಳ್ಳರು ಕಾಣಿಸ್ಲಿಲ್ಲ. ಉಸಿರೆಳೆದುಕೊಳ್ತಾರೆ. ಶಾರದಾ, ಮಗನ್ ಮನೆಗೆ ಕರ್ಕೊಂಡು ಹೋಗು ಅಂತಂದೆ ಅಲ್ಲ, ಎಲ್ಲಿ ಕರ್ಕೊಂಬಂದೆ? ಇದೇ ರೀ ನಮ್ಮ ಮಗ ಇರೋ ಮನೆ. ಗೇಟ್ಗೆ ಒಳಗಡೆಯಿಂದ ಬೀಗ ಹಾಕಿರುವುದನ್ನ ಪ್ರಸಾದ್ ಗಮನಿಸುತ್ತಾನೆ. ಇರಿ, ಮಗಂಗೆ ಫೋನ್ ಮಾಡ್ತೀನಿ ಎಂದು ಶಾರದಾ ಫೋನ್ ಮಾಡುತ್ತಾಳೆ. ಬೆಡ್ರೂಮ್ ಅಲ್ಲಿ ಹೆಂಡತಿ ಮಕ್ಕಳ ಜೊತೆ ಸಂತೋಷದಿಂದ ಮಲಗಿಕೊಂಡ ರಮೇಶ್ ಸೆಲ್ ಫೋನ್ ರಿಂಗ್ ಆಗುತ್ತಲೇ ಏಳುತ್ತಾನೆ. ಫೋನ್ ಕಡೆ ನೋಡ್ತಾನೆ. ಅಮ್ಮ ಕಾಲಿಂಗ್ ಅಂತ ಇರುತ್ತೆ. ಗಾಬರಿಯಿಂದ ಫೋನ್ ಎತ್ತುತ್ತಾನೆ. ಏನಾಯ್ತಮ್ಮ, ಈ ಟೈಮಲ್ಲಿ ಫೋನ್ ಮಾಡ್ದಿಯಾಕೆ? ಮಗನೇ, ಮನೆ ಗೇಟ್ ಹೊರಗಡೆ ನಾನು ನಿನ್ನಪ್ಪ ನಿಂತಿದೀವೋ, ಬಂದು ಬೀಗ ತೆಗಿ. ಏನಮ್ಮ ನೀನ್ ಹೇಳ್ತಾ ಇರೋದು? ಗೇಟ್ ಹೊರಗೆ ನೀನು ಅಪ್ಪ ಇದ್ದೀರಾ, ಬರ್ತಾ ಇದ್ದೀನಿ ಎಂದು ಫೋನ್ ಇಟ್ಟು ಲೈಟ್ ಹಾಕುತ್ತಾನೆ. ಅನಾಮಿಕಳನ್ನು ನಿದ್ರೆಯಿಂದ ಎಬ್ಬಿಸ್ತಾನೆ. ಅನಾಮಿಕಾ, ಅನಾಮಿಕಾ, ಎದ್ದೇಳ ಅನಾಮಿಕಾ, ಊರಿಂದ ಅಮ್ಮ ಅಪ್ಪ ಬಂದಿದ್ದಾರಂತೆ. ಅನಾಮಿಕಾ ಎದ್ದು ಕೂತ್ಕೋತಾಳೆ. ಹೋಗಿ ಗೇಟ್ ಬೀಗ ತೆಗಿ, ಅಮ್ಮ ಅಪ್ಪ ಊರಿಂದ ಬಂದಿದ್ದಾರಂತೆ. ಅನಾಮಿಕಾ ಗೋಡೆ ಗಡಿಯಾರನ್ನು ನೋಡುತ್ತಾಳೆ. ಸಮಯ 11 ದಾಟಿರುತ್ತೆ. ಏನು ಅಂದ್ರೆ ನೀವ್ ಹೇಳ್ತಾ ಇರೋದು, ಈಗ ಅತ್ತೆ ಮಾವಯ್ಯ ಬರೋದಂದ್ರೇನು? ಮೊದ್ಲು ಹೋಗಿ ಗೇಟ್ ತೆಗಿ ಅನಾಮಿಕಾ, ಯಾವಾಗ್ಲೂ ಬರದ ಅಪ್ಪ ಬಂದಿದ್ದಾರೆ ಅಂದ್ರೆ ಊರಲ್ಲಿ ಏನೋ ನಡೆದಿರುತ್ತೆ ಅನಾಮಿಕಾ, ಹೋಗಿ ಗೇಟ್ ತೆಗಿ ಹೋಗು ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಬಂದು ಗೇಟ್ ಬೀಗ ತೆಗೆಯುತ್ತಾಳೆ. ಶಾರದಾ ಪ್ರಸಾದರು ಒಳಗಡೆಗೆ ಬರುತ್ತಾರೆ. ತಿರುಗಿ ಅನಾಮಿಕಾ ಗೇಟ್ಗೆ ಬೀಗ ಹಾಕಿ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಚೆನ್ನಾಗಿದ್ದೀರಾ ಮಾವಯ್ಯ, ಮನೆಯೊಳಗೆ ಬನ್ನಿ ಅತ್ತೆ ಎಂದು ಕರೆಯುತ್ತಾ ಇರುವಾಗ ಮನೆಯೊಳಗಿಂದ ರಮೇಶ್ ಬರ್ತಾನೆ. ಅಮ್ಮ, ಅಪ್ಪ, ಒಳಗಡೆಗೆ ಬನ್ನಿ. ಮಗು ರಮೇಶು ಟೌನ್ ನಲ್ಲೇ ಇದ್ದಿದ್ಯಾ ಆದ್ರಿಂದ ಶಾರದಾ, ನಡೆದಿದ್ದೇನು ಹೇಳ್ಬೇಡ. ಜಗಲಿ ಮೇಲೆ ಮಲ್ಕೊಂಡು ಬೆಳಗ್ಗೆನೆ ನಮ್ಮ ಮನೆಗೆ ಹೋಗೋಣ. ಜಗಲಿ ಮೇಲೆ ಮಲ್ಕೊಳ್ಳೋದಕ್ಕೆ ಅನುಮತಿ ಕೊಡ್ತಾರಾ ಇಲ್ವಾ ಕೇಳ್ಕೊ. ಈ ಮನೆ ನಿಮ್ದೇ ಮಾವಯ್ಯ. ಅತ್ತೆ, ನೀವು ಒಳಗೆ ಹೋಗಿ ಬೆಡ್ ಮೇಲೆ ಮಲ್ಕೊಳ್ಳಿ. ಹೌದಪ್ಪ, ನೀವು ಯಾವಾಗ್ಲಾದ್ರೂ ನಮ್ಮ ಮನೆಗೆ ಬರ್ತೀರಾ ಅಂತ ನಾವು ಈ ತ್ರಿಬಲ್ ಬೆಡ್ರೂಮ್ ಮನೆ ತಗೊಂಡಿದೀವಿ. ಇಷ್ಟು ದಿನಕ್ಕೆ ನಮ್ಮ ಮೇಲೆ ಕೋಪ ಹೋಗಿದೆ. ನನ್ನ ಹೆಂಡತಿ ನಮ್ಮ ಮಕ್ಕಳನ್ನ ನೋಡೋದಕ್ ಬಂದಿದ್ದೀರಾ. ಶಾರದಾ, ನಾನು ಮಾತ್ರ ಮನೆಯೊಳಗ್ ಬರಲ್ಲ. ಇರು ಅಂದ್ರೆ ಜಗಲಿ ಮೇಲೆ ಮಲಗ್ತೀನಿ, ಇಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್ ಹೊರಟೋಗ್ತೀನಿ. ಬಸ್ ಸ್ಟ್ಯಾಂಡ್ ಬೇಡಪ್ಪ, ಹೇಗೂ ನೀವು ಜಗಲಿ ಮೇಲೆ ಕೂಡ ಮಲ್ಗೋದ್ ಬೇಡ. ಮನೆಯಲ್ಲಿ ಮಂಚ ಇದೆ, ಅದನ್ನ ಹೊರಗೆ ಹಾಕ್ತೀನಿ, ಆ ಮಂಚದಲ್ಲಿ ಮಲ್ಕೊಳ್ಳಿಪ್ಪ. ಪ್ರಸಾದ್ ಮೌನವಾಗಿರುತ್ತಾನೆ. ಹೋಗು ಮಗನೇ, ನಿಮ್ಮಪ್ಪ ಮೌನವಾಗಿದ್ದಾರೆ ಅಂದ್ರೆ ನೀನ್ ಹೇಳಿದ್ದಕ್ಕೆ ಒಪ್ಕೊಂಡ ಹಾಗೆ ಹೋಗು. ಸರಿಯಮ್ಮ, ಈಗ್ಲೇ ಮಂಚ ಹೊರಗಾಕ್ತೀನಿ. ಅನಾಮಿಕಾ, ಅಮ್ಮನವ್ರಿಗೆ ತಿನ್ನೋದಕ್ಕೆ ಏನಾರು ಮಾಡು, ಹೋಗ ಅನಾಮಿಕಾ. ಹಾಗೆ ರೀ, ಈಗ್ಲೇ ಹೋಗಿ ಮಾಡ್ತೀನಿ. ಶಾರದಾ. ಅರ್ಥವಾಯ್ತು ರೀ. ಅನಾಮಿಕಾ, ನಿಮ್ಮ ಮಾವಯ್ಯ ಈ ಅರ್ಧ ರಾತ್ರಿ ಅಡಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ, ಹೋಗಿ ಮಲ್ಕೋ. ಹೌದು, ಮಕ್ಕಳು ಮಲಗಿದಾರಾ? ಮಲಗಿದ್ದಾರೆ ಅತ್ತೆ. ಏನು ರಮೇಶ್ ಮಂಚಗಳನ್ನು ಹೊರಗೆ ಹಾಕುತ್ತಾನೆ. ಮಲ್ಕೋಪ್ಪ. ಏನೋ ಮಾತನಾಡದೆ ಪ್ರಸಾದ್ ಚೀಲವನ್ನು ತಲೆ ಹತ್ರ ಇಟ್ಕೊಂಡು ಮಲ್ಕೋತಾನೆ. ರಮೇಶ್ ಅನಾಮಿಕಾ ಒಳಗಡೆಗೆ ಹೋಗುತ್ತಾರೆ. ಶಾರದಾ ಮತ್ತೊಂದು ಮಂಚದಲ್ಲಿ ಮಲಗ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಒಂದು ಅರ್ಧ ರಾತ್ರಿ ಮನೆಯವರಿಗೆ ಮಂಚದಲ್ಲಿ ಮಲಗಿಕೊಂಡ ಪ್ರಸಾದ್ ಎದ್ದು ತನಗೆ ಸ್ವಲ್ಪ ದೂರದಲ್ಲಿ ಮತ್ತೊಂದು ಮಂಚದಲ್ಲಿ ಮಲಗಿಕೊಂಡ ಶಾರದಳನ್ನು ಕರೀತಾನೆ. ಶಾರದಾ, ಶಾರದಾ. ಶಾರದಾ ನಿದ್ರೆ ಮಪ್ಪಿನಿಂದ ಎದ್ದು ಕುತ್ಕೋತಾಳೆ. ಏನ್ ಬೇಕು ರೀ? ಹಸಿವೆ ಆಗ್ತಿದೆ ಶಾರದಾ, ನಿದ್ರೆ ಬರ್ತಾ ಇಲ್ಲ, ತಿನ್ನೋದಕ್ಕೆ ಏನಾದ್ರೂ ಮಾಡ್ಬೋದಲ್ಲ? ಇಷ್ಟು ಅರ್ಧ ರಾತ್ರಿ ಹೊತ್ತು ಅಡಿಗೆ ಮಾಡೋದು ಏನಕ್ಕೆ ಅಂತ ಹೇಳಿದ್ರಲ್ಲ, ಆ ಮಂಚದ ಪಕ್ಕದಲ್ಲೇ ಸೊಸೆ ನೀರಿಟ್ಟಿದ್ದಾಳೆ, ಅದನ್ನ ಹೊಟ್ಟೆ ತುಂಬಾ ಕುಡಿದು ಮಲ್ಕೊಳ್ಳಿ. ಕೋಪದಿಂದ ಆಗ ಹಾಗಂದೆ ಹೋಗಿ ಸೊಸೆಗೆ ಹೇಳು, ಸೊಸೆ ಮಾಡ್ತಾಳಲ್ಲ. ಒಂದ್ ಹೊತ್ತು ಅನ್ನ ತಿಂದೆ ಇದ್ರೆ ಏನೂ ಆಗಲ್ಲ ಬಿಡಿ, ಕಿರಿಕಿರಿ ಮಾಡದೆ ಮಲ್ಕೊಳ್ರಿ. ಹೊಟ್ಟೆನಲ್ಲಿ ಹಸುವೆ ಇದ್ರೆ ಕಣ್ಣಿಗೆ ನಿದ್ರೆ ಹೇಗೆ ಬರುತ್ತೆ ಶಾರದಾ? ನನ್ ಹೊಟ್ಟೆ ಕೂಡ ಹಸುವಿನಿಂದಲೇ ಇದೆ, ಆದ್ರೂ ನಾನು ಹಾಯಾಗಿ ಮಲಗಿದ್ದೇನಲ್ಲ, ತಾವು ಹಾಯಾಗಿ ಮಲ್ಕೊಳ್ಳಿ ಎಂದು ಶಾರದಾ ಮಲಗುತ್ತಾಳೆ. ಪ್ರಸಾದನಿಗೆ ದುಃಖವೆನಿಸುತ್ತದೆ. ತುಂಬಾ ಹಸಿವೆಯಾಗಿಯೂ ಇರುತ್ತೆ. ಆದರೆ ಏನು ಮಾಡಲಾರದ ಪರಿಸ್ಥಿತಿ ಅವನದ್ದು. ನೀರು ಕುಡಿದು ಮಲ್ಕೋತಾನೆ. ಆದ್ರೆ ನಿದ್ದೆ ಬರ್ತಾ ಇಲ್ಲ ಅಂತ ಆಕಾಶದಲ್ಲಿ ನೋಡುತ್ತಾ ಕಾಣಿಸುತ್ತಿರುವ ನಕ್ಷತ್ರಗಳನ್ನು 1, 2, 3 ಎಂದು ಲೆಕ್ಕ ಮಾಡಲಿಕ್ಕೆ ಶುರು ಮಾಡುತ್ತಾನೆ. ಹಾಗೆ ಒಂದು ಗಂಟೆ ಕಳೆಯುತ್ತದೆ. ನಿದ್ರೆ ಬರ್ತಾ ಇರ್ಲಿಲ್ಲ. ಹಸುವೆನ ತಡೆಯೋದು ಇನ್ನು ನನ್ನಿಂದ ಆಗಲ್ಲ, ನಾನೇ ಹೋಗಿ ಸೊಸೆನ ನಿದ್ರೆಯಿಂದ ಎಬ್ಬಿಸ್ತೀನಿ, ತಿನ್ನೋದಕ್ಕೇನಾರು ಮಾಡಿ ಇಡು ಅಂತ ಎಂದುಕೊಂಡು ಎದ್ದು ಕುತ್ಕೋತಾನೆ. ಆಗ ಸೊಸೆ ಅನಾಮಿಕಾ ಬಾಗಿಲು ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ನಿನಗೆ 100 ವರ್ಷ ತಾಯಿ, ಈಗಲೇ ನಾನೇ ನಿನ್ನ ನಿದ್ರೆಯಿಂದ ಎಬ್ಬಿಸ್ಬೇಕು ಅಂದ್ಕೊಂಡೆ, ನೀನೇ ಎದ್ದು ಹೊರಗ್ ಬಂದಿದ್ಯಾ? ಹಸಿವೆ ಆಗ್ತಿದ್ಯಾ ಮಾವಯ್ಯ? ಹೌದು ಸೊಸೆ. ನಾನು ಕೇಳಿದಾಗ ಹೇಳ್ಬೇಕಾಗಿತ್ತಲ್ಲ ಮಾವಯ್ಯ, ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿ ಕೊಡ್ತಿದ್ದೆ ಅಲ್ಲ. ಪ್ರಸಾದ್ ತಲೆ ತಗ್ಗಿಸುತ್ತಾನೆ.
ಈಗಲಾದ್ರೂ ಹೇಳಿದ್ದಕ್ಕೆ ಬಹಳ ಸಂತೋಷ ಮಾವಯ್ಯ. ನೀವು ಹೋಗಿ ಅಲ್ಲಿ ಕೂತ್ಕೊಳ್ಳಿ, 10 ನಿಮಿಷದಲ್ಲಿ ಅನ್ನ ಸಾರು ಹಪ್ಪಳ ಮಾಡ್ತೀನಿ. ಸರಿ ಸೊಸೆ ಎಂದು ಪ್ರಸಾದ್ ಹೇಳುತ್ತಲೇ ಅನಾಮಿಕಾ ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾನೆ. ಶಾರದಾ, ಓಯ್ ಶಾರದಾ, ಎದ್ದೇಳು. ಶಾರದಾ ನಿದ್ರೆ ಮಬ್ಬಿನಿಂದಲೇ ಹೇಳುತ್ತಾಳೆ. ಹಬ್ಬಾ, ನೀವಿನ್ನೂ ಮಲ್ಕೊಂಡಿಲ್ವಾ? ದಾರುಣವಾಗಿ ಹಸುವೆ ಆಗ್ತಿದ್ರೆ ಆನಂದದಿಂದ ಹೇಗೆ ನಿದ್ರೆ ಬರುತ್ತೆ ಹೇಳು? ಈಗ ನೀವೆಷ್ಟು ಬೇಡ್ಕೊಂಡ್ರೋ ನಾನು ಅಡಿಗೆ ಮಾಡಲ್ಲ, ಸೊಸೆನ ನಿದ್ರೆಯಿಂದ ಎಬ್ಸಲ್ಲ. ನೀನು ಮಾಡ್ಬೇಡಮ್ಮ, ನಮ್ ಸೊಸೆ ಮಾಡ್ತಾಳೆ ನೋಡು. ಏನೋ ನಮ್ ಸೊಸೆನಾ? ಹೌದು ಶಾರದಾ, ನಮ್ ಸೊಸೆನೆ. ಒಂದು ಮಾತಿನಲ್ಲಿ ಸೊಸೆಯ ಮನಸ್ಸೇನು ಅನ್ನೋದು ನನ್ಗೆ ಅರ್ಥವಾಯ್ತು. ನಾನು ಮಾತು ಕೊಟ್ಟ ಹುಡುಗಿಯನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ಕೋಪದಿಂದ ಈ 10 ವರ್ಷ ಮಗನನ್ನು ಸೊಸೆನ ಮಕ್ಕಳನ್ನು ದೂರವಾಗಿಟ್ಟೆ. ಅದು ಎಷ್ಟು ದೊಡ್ಡ ತಪ್ಪು ಅಂತ ನನಗೀಗ ಅರ್ಥವಾಯ್ತು ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಸೊಸೆ ಅನಾಮಿಕಾ ಹೊರಗೆ ಗ್ಯಾಸ್ ಒಲೆ ಇಟ್ಕೊಂಡು ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಸೊಸೆ, ನಾನ್ ಸಹಾಯ ಮಾಡ್ಲಾ? ಬೇಡ ಅತ್ತೆ, 10 ವರ್ಷದ ನಂತರ ಅರ್ಧ ರಾತ್ರಿ ಅತ್ತೆ ಮಾವಂದಿರಿಗಾಗಿ ಅಡುಗೆ ಮಾಡುವ ಅದೃಷ್ಟ ಯಾವ ಸೊಸೆಗೆ ಸಿಕ್ಕುತ್ತೆ ಹೇಳಿ? ಹಾಗಲ್ಲಮ್ಮ ಅತ್ತೆ, ಮಾವಯ್ಯನ ಜೊತೆ ಹಾಯಾಗಿ ಮಾತಾಡ್ತಾ ಇರಿ, ನಾನು ಚಕಚಕ ಅಡುಗೆ ಮಾಡಿಬಿಡ್ತೀನಿ ಎಂದು ಅನಾಮಿಕಾ ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಮನೆಯೊಳಗಿಂದ ರಮೇಶ್ ಎದ್ದು ಪ್ರಸಾದನ ಹತ್ತಿರಕ್ಕೆ ಓಡ್ಕೊಂಡು ಬರ್ತಾನೆ. ಅರ್ಧ ರಾತ್ರಿ ಸೊಸೆ ಮಾಡಿದ ಅಡುಗೆಯನ್ನು ಅತ್ತೆ ಮಾವಂದಿರು ತೃಪ್ತಿಯಾಗಿ ತಿನ್ನುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.